ನಮಸ್ಕಾರ, ನಾನು ಆರುಂಡಿ ತಿಮ್ಮೇಶಪ್ಪ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಪಿಕಾರ್ಡ್ ಬ್ಯಾಂಕಿನ ಎಲ್ಲ ಸದಸ್ಯರುಗಳಿಂದ ನಾನು ನ್ಯಾಮತಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೆ ನಿರ್ದೇಶಕನಾಗಿ. ತಾಲೂಕಿನ ಎಲ್ಲ ನಿರ್ದೇಶಕರುಗಳು ಸೇರಿಕೊಂಡು ನನ್ನನ್ನು ಮುಂದಿನ ಅವಧಿಗೆ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಪಿಕಾರ್ಡ್ ಬ್ಯಾಂಕಿನ ಎಲ್ಲ ನಿರ್ದೇಶಕರುಗಳಿಗೂ ನಾನು ನಮಸ್ಕರಿಸುತ್ತಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅವರು ಧನ್ಯವಾದಗಳು. ಈ ತಾಲೂಕಿನ ಶಾಸಕರಾದ ಡಿ ಜಿ ಶಾಂತಗೌಡರ ಆಶೀರ್ವಾದ ಇವತ್ತು ಅಧ್ಯಕ್ಷರಾಗಿ ಅವರ ಮೇ- ಆಶೀರ್ವಾದ ಅಂದರೆ ಅಧ್ಯಕ್ಷರಾಗಿ ಆಯ್ಕೆ ಆಗಲಿಕ್ಕೆ ಅವರ ಆಶೀರ್ವಾದ ಏನಾದರೂ ಇತ್ತ ಅಂತ ಹೇಳಿ.
ಇದು ಖಂಡಿತವಾಗೂ ನಿಜವಾಗೂ ನನಗೆ ಅವರ ಆಶೀರ್ವಾದ ಇದೆ. ನಾನೀಗ ಹತ್ತು ವರ್ಷದ ಹಿಂದೆಯೇ ಅಧ್ಯಕ್ಷನಾಗಿ ಆಯ್ಕೆ ಆಗಬೇಕಿತ್ತು, ಅನಿವಾರ್ಯ ಕಾರ್ಯಗಳಿಂದ ಆವಾಗ ಆಗಲಿಲ್ಲ. ನೂರಕ್ಕೆ ನೂರು ಡಿ ಜಿ ಶಾಂತನಗೌಡರು ಜನ ಬ ಜನ ನಾಯಕರು, ಅವರ ಕುಟುಂಬದವರ ವರ್ಗದಿಂದ ಅವರ ಆಶೀರ್ವಾದದಿಂದ ಈ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ಪಿಕಾರ್ಡ್ ಬ್ಯಾಂಕಿನ ಅಧ್ಯಕ್ಷನಾಗಲು ಅವರು ನೂರಕ್ಕೆ ನೂರು ನಮಗೆ ಆಶೀರ್ವಾದ ಮಾಡಿದರು. ಮತ್ತು ಅಂದ ಅಂದ ಹಾಗೆ ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಮತ್ತು ಆರುಂಡಿ ಗ್ರಾಮದ ಹಿರಿಯರು, ನನ್ನ ಸಂಬಂಧಿಕರು ಎಲ್ಲರ ಆಶೀರ್ವಾದದಿಂದ ಪಿಕಾರ್ಡ್ ಬ್ಯಾಂಕಿನ ನಾನು ಅಧ್ಯಕ್ಷನಾಗಿ ಇವತ್ತು ಅವಿರೋಧವಾಗಿ ನಾನು ಆಯ್ಕೆಯಾಗಿದ್ದೀನಿ. ನೋಡಿ, ಈಗ ನಮ್ಮ ತಾಲೂಕಿನಲ್ಲಿ ಹೋದ ಸಲ ಎಲ್ಲ ಈಗ ನಾಲ್ಕು ವರ್ಷದಿಂದನೂ ಸಾಕಷ್ಟು ಅನುದಾನಗಳು ಬಂದ ನಂತರ ಸಾಕಷ್ಟು ರೈತರಿಗೆ ಅಭಿವೃದ್ಧಿಗೆ ಅಡಿಕೆ, ಟ್ಯಾಕ್ಟ್ರಿ, ತಂತಿ ಬೇಲಿ ಇಂಥವಕ್ಕೆಲ್ಲ ಸಾಲ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ. ಮುಂದೆ ಬರೋ ಅನುದಾನಗಳಲ್ಲಿ ಸಹಿತ ಎಲ್ಲ ರೈತರಿಗೂ ಈ ಎಲ್ಲ ಕ್ಲಿಯರೆನ್ಸ್ ತಗೊಂಬಂದು ಕ್ಲಿಯರಾಗಿದ್ದವರಿಗೆ ಒಂದು ಎಕರೆಗೆ ಅಡಿಕೆಗೆ ಅರವತ್ತ್ಮೂರು ಸಾವಿರ ರೂಪಾಯಿ, ಟ್ಯಾಕ್ಟ್ರಿಗಳಿಗೆ ಅದು ಸಬ್ಸಿಡಿ ತೊಂಬತ್ತು ಸಾವಿರ ತೊಂಬತ್ತು ಇದನ್ನು ರಿಯಾಯಿತಿ ಇದ್ರಾಗ ಕೊಡ್ತಾ ಇದ್ದೀವಿ. ಮೂವತ್ತು ಪೈಸೆ ಬಡ್ಡಿ ಹಂಗೆ ಟ್ಯಾಕ್ಟ್ರಿಗಳಿಗೆ ಸಾಲ ಕೊಡ್ತಾ ಇದ್ದೀವಿ.
ಸುಸ್ತಿ ಬಡ್ಡಿ ವಸೂಲಾತಿ ಮಾಡುವಂಥದ್ದು ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ತಾಲೂಕಿನಲ್ಲಿ ಯಾವ ಥರ ಮಾಡಿ ನಿಮ್ಮ ಬ್ಯಾಂಕನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಅನ್ನೋದು ತಾವು ತೋರಿಸ್ಕೊಡ್ಬೋದಾ?
ಅದು ಈ ಹಿಂದೆ ಇದು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬಡ್ಡಿ ಮನ್ನಾದಲ್ಲಿ ನಮ್ಮ ತಾಲೂಕಿನಲ್ಲಿ ತೊಂಬತ್ತೆರಡು ಜನ ಸುಸ್ತಿದಾರರಿದ್ದರು. ತೊಂಬತ್ತೆರಡು ಜನ ಸುಸ್ತಿದಾರರನ್ನು ನಮ್ಮ ಸಿಬ್ಬಂದಿ ವರ್ಗದವರು, ನಿರ್ದೇಶಕರು ಸೇರಿ ತೊಂಬತ್ತೆರಡು ಜನನೂ ಸಾಲ ಬಡ್ಡಿ ಮನ್ನಾದಲ್ಲಿ ಅಸಲು ಕಟ್ಟಿ ಸಾಲವನ್ನು ಮರುಪಾವತಿ ಮಾಡಿದ್ರು, ಅಸಲನ್ನು ಮರುಪಾವತಿ ಮಾಡಿದರು. ರಾಜ್ಯದಲ್ಲಿ ನಮ್ಮ ಪಿಕಾರ್ಡ್ ಬ್ಯಾಂಕ್ ಹೊನ್ನಾಳಿ ಪ್ರಥಮ ಸ್ಥಾನದಾಗೆ ಐತಿ ಸಾಲ ವಸೂಲಿಯಲ್ಲಿ.
ತಮ್ಮ.
ಒಂದು ಪ್ರಶ್ನೆ ಇದೆ ಸರ್, ಇದು ರಾಜ್ಯದಂತ ಸಮಸ್ಯೆ, ಅದು ನಿಮ್ಮ ತಾಲೂಕಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಯಶಸ್ವಿನಿ ಏನು ಸಹಕಾರ ಸೆಕ್ಟರ್ ಏನಿದೆ, ಸೋಷಿಯಲ್ ಸೆಕ್ಟರ್ ಏನು ಇದಾವೆ ಎಲ್ಲ ಎನಿವನ್ ರಾಜ್ಯಾದ್ಯಂತ, ಅದರಲ್ಲಿ ರೈತ ಬಾಂಧವರು ಯಶಸ್ವಿನಿಗೋಸ್ಕರ ಕಾರ್ಡಿಗೆ ಹಣವನ್ನು ಪಾವತಿ ಮಾಡುವಂಥದ್ದು ಮಾಡ್ತಾರೆ ಕುಟುಂಬ ಸಮೇತವಾಗಿ. ನಾನು ಯಾಕೆ ತಮಗೆ ಈ ಪ್ರಶ್ನೆ ಈ ಸಂದರ್ಭದಲ್ಲಿ ಕೇಳ್ತೀನಿ ಅಂತ ಹೇಳಿದ್ರೆ, ಸೋಷಿಯಲ್ ಸೆಕ್ಟರ್ ಸಹಕಾರ ಬ್ಯಾಂಕಿಗೆ ನಿಮ್ಮ ಪಿಕಾರ್ಡ್ ಬ್ಯಾಂಕು ಕೂಡ ಬರುತ್ತೆ ಅಂತಲೂ ಕೂಡ ಅನ್ಕೊಂಡಿದ್ದೀನಿ. ರೈತರು ಯಶಸ್ವಿನಿ ಕಾರ್ಡಿಗೆ ಹಣವನ್ನು ಮರು ಪಾವತಿ ಮಾಡ್ತಾರೆ. ಐದು ಸಾವಿರಕ್ಕೆ ಅಥವಾ ಲಕ್ಷಕ್ಕೆ ಬರೀ ಮೂವತ್ತು ಸಾವಿರ ಮಾತ್ರ ಆರೋಗ್ಯ ವಿಮೆ ಹಾಸ್ಪಿಟ್ಲಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಉಳಿಕೆದ ಎಪ್ಪತ್ತು ಪರ್ಸೆಂಟ್ ಹಣವನ್ನು ನೀವು ಯಶಸ್ವಿನಿ ಕಾರ್ಡಿಗೆ ಕಟ್ಟಂಥವ್ರಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ತಾವು ಈಗ ನೀವು ನಿಮಗೆ ಅದು ನಿಮ್ಮ ಅಂಡರಲ್ಲಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಈ ತಾಲೂಕಿನ ಶಾಸಕರಿಗೆ ಹೇಳಿ, ಶಾಸಕರಾದ ಡಿ ಜಿ ಶಾಂತಗೌಡರಿಗೆ ತಿಳಿಸಿ, ಈ ಯಶಸ್ವಿನಿ ಕಾರ್ಡಿನ ರಾಜ್ಯ ಸರ್ಕಾರದ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ವಿಷಯ ತಿಳಿಸಿ, ಇದನ್ನು ರೈತರ ಪರವಾಗಿ ರಾಜ್ಯದ ಇದು ಆಗಿರೋದ್ರಿಂದ, ಇದು ಸಮಸ್ಯೆ ಆಗಿರೋದ್ರಿಂದ ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋದು ನಿಮ್ಮ ಶಾಸಕರಿಗೆ ಏನಾದ್ರು ತಿಳಿಸ್ಬೋದಾ ಅಂತ.
ನಮ್ಮ ಬ್ಯಾಂಕಿಂದ ಯಶಸ್ವಿನಿ ಕಾರ್ಡ್ಗಳನ್ನು ಮಾಡ್ತೀವಿ. ಮಾಡಿದರೆ ಸ್ವಲ್ಪ ಕಾರ್ಡ್ ಬಂದವೆ, ಇನ್ನೂ ಬರೋವಿದಾವೆ. ಇದು ಮೂವತ್ತು ಸಾವಿರ ಕೊಡ್ತೇವೆ ಕೊಡ್ತಾ ಇದ್ದಾರೆ ಅಂತ ತಾವು ಹೇ ನಮ್ಮ ಗಮನಕ್ಕೆ ತಗೊಂಬಂದ್ರಿ. ನಾವು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಡಿ ಜಿ ಶಾಂತನಗೌಡರ ಮುಖಾಂತರ ಇದು ವಿಧಾನಸೌಧದಲ್ಲಿ ಅದನ್ನು ಪ್ರಸ್ತಾಪ ಮಾಡಲು ಅವ್ರ ಹತ್ರ ಗಮನಕ್ಕೆ ತಗೊಂಬಂದು, ನಾವು ಸಹಿತ ಅದರ ಬಗ್ಗೆ ಗಮನ ಹರಿಸಿ ತಾಲೂಕಿನ ಶಾಸಕರಿಗೆ ಹೇಳಿ ಅದನ್ನು ನೂರಕ್ಕೆ ನೂರು ಪರ್ಸೆಂಟ್ ಕೊಡುವಂಥ ವ್ಯವಸ್ಥೆ ಮಾಡಿರಿ, ನಿಮಗೂ ಒಂದು ಹೆಸರು ಬರುತ್ತೆ, ತಾಲೂಕಿಗೂ ಒಂದು ಹೆಸರು ಬರುತ್ತೆ ಅಂತಂದೇಳಿ ಅವ್ರಿಗೆ ಒತ್ತಡ ಹಾಕ್ತೀವಿ.
ನಮಸ್ಕಾರ.